ತೆಂಗಿನ ಗಿಡ. ಹಾಂ ಹೋದ್ರ
ನಮ್ಮ ಮನಿ ಇದು ಮಟ್ಟಿಗೆ ಮಟ್ಟಿಗೆ ಬಂದೈತಿ.
ಇಲ್ಲಿ ಅಲ್ಲಿ ಇಲ್ಲಿ ಡಿಸೈನ್ ಮಾಡ್ಯಾರ.
ಒಡಕ್ ಒಡಕ್ ತಗಡಿದ್ದು ರೀ, ಏನೇ ಇಲ್ಲ. ಈಗ ಕಟ್ಟಿಗೆ ಬಂದ
ಏ ನಿಮ್ಮ ತಮ್ಮನ ಮದುಮಗನ ಮಾಡ್ತಾರೆ ನಾಳೆ. ಮದುಮಗ ಮದುಮಗ ಸೆಂಟ್ರ್
ಪೂರ್ತಿ ಎಲ್ಲ
ಹಾ, ನಾಲ್ಕು ಮಂದಿ ಬರ್ತಾರೆ, ನಾಲ್ಕು ಕಪ್ ನಾನು ನಡಿ ವಾದಿ ಮುಡ್ಕೊಂಡು ಬರ್ತಾನೆ.
ನಾಲ್ಕು ಕಂಪು. ಹ್ಞೂ
ಬರ್ರಿ ಇವತ್ತು ಮುಂಡ್ರಿಗೆ ಹೋಗೋಣಂತ. ನಮ್ಮಪ್ಪ ನಾನು ಇಸ್ಕೊಂಡ್ರು.
ಹ್ಞೂ
ತನು ಮನಗ್ ಇಬ್ರಿಗೆ ಇಲ್ಲೇ ಬಿಟ್ಟಿವ್ರಿ.
ಹ್ಞೂ
ಸುಮ್ಮನೆ ಹಿಂದೆ ನೀನು ಬರ್ತಾರೆ. ತನಗೆ ಸ್ವಲ್ಪ ನೆಗಡಿ ಜಾಸ್ತಿ ಐತಲ್ಲ, ಹವಾ ಸರಿ ಇಲ್ಲ, ಬಿಸಿಲು ಇಲ್ಲ, ಹಂಗಾಗಿ ಬಿಟ್ಟು ಹೊಂಟಿವಿ ಇಬ್ರನ್ನ.
ಹ್ಞೂ
ಅವ್ರಿಬ್ರನ್ನ ನಾವು ಬಿಟ್ಟು ಹೊಂಟಿದ ಈಗ ಸ್ವಲ್ಪ ಒಂದ್ ಎರಡು ಸಲ ಆತನ ಹೊಂಟ.
ಹ್ಞೂ
ಮೊನ್ನೆ ಗದಿಗೆ ಹೋಗಿದ್ವಿ, ಇವತ್ತೊಮ್ಮೆ ಎಲ್ಲಾದ್ರೂ ಹಿಂದೆ ಕರ್ಕೊಂಡು ಹೋಗ್ತಿರ್ತೀವಿ ನಾವು.
ಐದಾರು ವರ್ಷ ತರದಾರ.
ಸ್ವಲ್ಪ ಈಗ ದೊಡ್ಡವ್ರು ಆಗಕತ್ತಾರಲ್ರಿ, ಹಂಗಾಗಿ ಬಿಟ್ಟು ಹೊಂಟಿವಿ. ಕೆಲಸ ಐತ್ರ ಮುಂಡ್ರಿಗೆ ಸ್ವಲ್ಪ ಇವತ್ತು ಮುಂಡ್ರಿಗೆ ವ್ಲಾಗ್ ತಗೊಂಡ್ ಹೊಂಟಿವಿ.
ಹ್ಞೂ ನೋಡ್ರಿ ನಡ್ಕೊಂಡು ಹೊಂಟೀವಿ.
ಮಾಡ ಒಂಚೂರು ಬಿಸಿಲು ಬಿದ್ದಿಲ್ಲ ನೋಡ್ರಿ ಇಲ್ಲಿ. ನಮ್ಮವ್ವ ಅಂತಾಳ, ಹಾಂ ನಮ್ಮವ್ವ ಅಂತಾಳ, ಉರಿ ಉರಿ ಬಿಸಿಲು ಇತ್ತಲ್ಲ ಇವತ್ತು ನಾವು ನೀವು ಬಂದ್ರಿ ಅಂತ ಹಿಂಗೈತೆ ನಂದಂತ.
ಚಲೋ ಆತಲ್ಲ ನಿಂಗೆ.
ಅಷ್ಟು ವಾತಾವರಣ ಕೂಲ್ ಐತ್ರಿ.
ಅಲ್ಲಿ ಊರ್ದೂರ್ ಬರ್ತಾಳೆ ನನ್ನ ಮಗಳು ಅಂತ ಹೇಳಿ ಬಿಸಿಲಾಗ ಇಲ್ಲಿ ತಂಪಾಗ್ಲಿ ಅಂತ ಬಿಸಿಲು ಬಿದ್ದೈತದ.
ಹಾಂ ಖರೇನ ನಮ್ಮ ಬಾಗಲಕೋಟೆನ ಅಲ್ಲಿ ಅಲ್ಲಿ ಹಂಗ ಬಿಸಿಲು, ಇಲ್ಲಿ ಹಂಗ ಬಿಸಿಲು. ಈ ಕಡೆನೂ ಗುಡ್ಡ ಐತಿ ಇವ್ರಿಗೂ, ಮುಂಡ್ರಿಗೆ ಗುಡ್ಡ ಕಬ್ಬಿದಾಳ ಆಗತ್ತೆ ಇಲ್ಲಿ.
ಹ್ಞೂ ಹ್ಞೂ ಇದು
ಹಿಂಗೆ ಹೋಗೋದು ಬೇಡನ್ಪ,
ಅಲ್ಲಿ ಬಿಡೋ ಸಣ್ಣ ಸಣ್ಣ ಇಲ್ಲ ಬಿಡು.
ಇಲ್ಲೇ ಐತಿ, ಹೋಗಿದ್ವಿ ಒಮ್ಮೆ ನಾವು
ಓಣಿ ನೋಡಕದ್ ಬಾ, ಎಲ್ಲ ಓಣಿ ನೇನು ನೋಡ್ತಿರ್ತಾರೆ, ಡೈರೆಕ್ಟರ್ ನೋಡ್ತಾರೆ, ಡೈರೆಕ್ಟ್ರ್ ಡೈರೆಕ್ಟರ್ ಡೈರೆಕ್ಟರ್ ನೋಡ್ತಿರ್ತಾರೆ, ನೇರ ನೇರ ನೋಡ್ತಾರೆ.
ಓಣಿ ನೋಡೋದಾದ್ರೆ. ಹಾಂ ನೇರ ನೇರ ಒಂದು ಹತ್ತು ಹನ್ನೆರಡು ವರ್ಷದಿಂದ ನೋಡಿದಾರೆ ಎಲ್ಲ.
ಬರೀ ಫೋನಾಗ ನೋಡಿರ್ತಾರು. ಹಾಗಾಗಿ ಓಣಿ ಹಿಡ್ದು ಹೊಂಟೀವಿ, ಬಸ್ ಸ್ಟ್ಯಾಂಡ್ ನಡ್ಕೊಂತ ಹೋಗ್ಬೇಕು. ನಮ್ಮ ಹಳೆ ಹತ್ರ ಬೈಕ್ ತೊಗೊಂಡು ಬರ್ತಿದ್ದ ಅವ. ಏನಂತಂದ್ರೆ ಈಗ ಓನ್ ಬಿಸ್ನೆಸ್ ಮಾಡತ್ತಾನಲ್ರಿ, ಹಾಗಾಗಿ ಬೈಕ್ ಖಾಲಿ ಇಲ್ರಿ ಈಗ.
ಕೆಲ್ಸಕ್ಕೆ ಹೊಂಟೇನ್ರ.
ಹಾಗಾಗಿ ನಡ್ಕೋತ
ನೀವು ಲಾಸ್ಟ್ ಟೈಮ್ ಕೇಳಿದ್ರಿ ನಿಮ್ಮ ತಮ್ಮ ಏನು ಓದ್ಯಾನ ಏನು ಮಾಡ್ತಾನ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾಳೆ ಲಾಗ್ ಮಾಡ್ತೀನಿ ರೀ ಅದನ್ನು. ಒಂದು ಹೊಸ ದುಡಿಮೆ ಸೇರ್ಕೊಡೋಣ, ತೋರಿಸ್ತೀನಿ ಹೊಸ ಬಿಸ್ನೆಸ್ ಏನೈತಂತ ತೋರಿಸ್ತೀನಿ ವಿಡಿಯೋ ಮಾಡಿ.
ಹ್ಞೂ ಹ್ಞೂ
ಇಲ್ಲ ಅವನೀಗ ಬೇಗ ಬೇಗ ಹೋಗ್ಬಿಟ್ಟ.
ಹ್ಞೂ ಇಲ್ಲಿ ಸಂಜೆ ಸಂಧಿ ಹಿಂಗೆ ಒಳದು ಏಪೈತೆ ಮತ್ತೆ ಚಂದ ಚಂದ ನೋಡವ ಹಿಂದೆ ಅಪ್ಪೆ ಒಬ್ಬ ಹುಡುಗ ತಮ್ಮ.
ಯಾರು ಹಾಂ ಈಗ ಬರ್ತೇನೆ ತಮ್ಮ ಅಪ್ಪ.
ಹಾಂ ಬರ್ರಿ ನಡ್ಕೊಂತ ಹೋಗ್ಬೇಕ್ರಿ. ಇವ್ರ ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಬಸ್. ಏ ಒಂದು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿ, ಒಂದು ಕಿಲೋಮೀಟ್ರ್ ಆಗುತ್ತೆ.
ಹಾಂ ನಮ್ಮ ಅಂಗಡಿ ನಮ್ಮ ಮನೆ ಅಷ್ಟಾಗತ್ತೆ.
ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ ಒಂದೊಂದು ಉಳ್ಕೊಂಡು ಎಲ್ಲ ಸಮಸ್ಯೆಗೆ ಅದೊಂದು ಈಗ ನಾನು ಖಾಲಿ ಇದೀನಿ ಅಂತ ಮಾಡ್ಕೊಳಕ್ಕೆ ಬಂದಾಳು. ಎಸ್ ಬಿ ಐ ಬ್ಯಾಂಕಿಗೆ ಬಂದು ನೋಡ್ರಿ ಮುಂಡರಗಿ, ಅಲ್ಲಿಂದ ನಡ್ಕೊಂಡು ಬಂದೀವಿ ರೀ ಈಗ. ಒಂದು ಅರ್ಧ ಕಿಲೋಮೀಟ್ರ್ ಆಗತ್ತೆ ರೀ. ಬ್ಯಾಂಕ್ನೊಳಗೆ ಅಂತ ಹೊಲಸು ಬ್ಯಾಂಕೇ ಆದಿಲ್ಲ ಅಂತ ಹೇಳ್ಬೋದು. ಏನು ಕೆಲಸ ಆಗಿಲ್ಲ ಮುಂಜಾನಿದ್ದ, ಕೆ ವೈ ಸಿ ಆಗಿಲ್ಲ, ಅದು ಆಗಿಲ್ಲ, ಇದಿಲ್ಲ. ಒಬ್ರಿಗಾರ ಕೊಟ್ಟನಲ್ಲ, ಐದಾರು ಮಂದಿ ಪಾಳಿ ನಿಂತಿದ್ವಿ, ಒಬ್ರಿಗಿರೋ
ಒಬ್ರಿಗೆ ಕೊಳ್ಳಿಲ್ಲ, ನಾಲ್ಕೈದು ಜನ ಪಾಪ ಎಷ್ಟು ಅಡ್ಡಾಡಿದ್ರ.
ಭಾಳ ಕಾಡಿಸ್ತಾರೆ ಎಸ್ ಬಿ ಐ ಒಳಗೆ. ಈಗ ಹೊಟ್ಟೆ ಹಸೈತ್ರಿ, ಅದಕ್ಕೆ ಎನರ್ಜಿ ಫುಡ್ ತಿನ್ನಕ್ಕೆ ಬಂದಾಳ ಸ್ವಲ್ಪ ಮುಂಡ್ರಿಗೆ ಒಳಗೆ. ಎಷ್ಟೋ ವರ್ಷ ತಿಂಗಳುಗಳಾಗೈತಿ ಗೋಲ್ಗಪ್ಪ ತಿಂದೆ, ಹಾಗಾಗಿ ವರ್ಷ ಆತ. ಹೊಟ್ಟೆ ತುಂಬ ತಿಂದ್ಬಿಡು ಒಂದು ಹತ್ತು ದ ದಸ್ಕಿಗೆ ಎಷ್ಟು ಬರ್ತಾವೆ?
ಎಲ್ಲಪ್ಪ.
ಹತ್ತು ರೂಪಾಯಿಗೆ? ಹತ್ತು ರೂಪಾಯಿಗೆ ಎಷ್ಟು ಬರ್ತಾವೆ? ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಒಂದು ನಲ್ವತ್ತು ರೂಪಾಯಿ ಕೊಡು,
ಹಾ
ಹೊಟ್ಟೆ ತುಂಬ ತಿಂದ್ಬಿಡು. ಯಾರಿಗೆ ಚಪ್ಪಲ?
ಅವು ಅವು ಎಷ್ಟು?
ನಿಮ್ಮ ಅವ್ವ.
ಡೈಲಿ ವೇರನಾ?
ಹಾಂ, ಡೈಲಿ ಬರಿ.
ಎಷ್ಟು ನಂಬರ್ ಗೊತ್ತ? ಸೈಜ್ ಗೊತ್ತಾವ ನಿಂಗೆ?
ಐದು ಬರುತ್ತೆ, ಐದು ನಂಬರ್.
ಚಂದ ಐತೆ ನೋಡಿ ಊರಿಲ್ಲಿನ ಹಸಿರು. ಯಾರೇ ಬಿಡಲ್ಲ, ಯಾರೇ ಬಿಡಲ್ಲ ಕಾರ್.
ಯಾವ ಬಂದಿರಿ?
ನಿನ್ನ ರಾತ್ರಿನೇ ಬಂದ್ವಿ ಊರಿಗೆ.
ಹ್ಞೂ, ಮತ್ತೆ ಯಾವ್ದು ಬರಲಿಲ್ಲ.
ಅವ್ರು ಬರಲಿಲ್ಲ.
ಐದು ದಿನ ನಾವು ಮರಕೈತಿ.
ಹ್ಞೂ, ಏಸ್ ಮಾಡ್ರಿ ಈಗ.
ಒಂದು ಹಿಟ್ಟಿಗೆ ಹಾಕದ ಏನು ಮುಖ ಪಕ್ಕ ತೆಗ್ಯದ ಏನು.
ಹ್ಞೂ, ಈಗಿನ ಯಾರು ನಮ್ಮರು ಯಾರು ಮಾಡಂಗಿಲ್ಲ. ನಾವು
ಹಾಂ, ಇವನ್ನ ಯಾರು
ಕುಂದ್ರದಾಗೋದಿಲ್ಲ ಇವ್ರಿಗೆ ನಿಮ್ಮ ಮೊಮ್ಮಕ್ಕಳಿಗೆ ಈಗ.
ಮಾಡಿ ಕುಂತ್ಕೊಂಡು ಮಾಡಿ ಸಾಕವು.
ಹ್ಞೂ,
ಹ್ಞೂ, ಇಲ್ಲಿ ಬಿಡು. ಮನ್ರಿ ಏನೋ ಒಂದು ಹಿಂಗೆ ಟ್ರೈನ್ ಟ್ರೈನ್ಯಾಗ ಇದ್ರಾಗ ಹೋಗ್ಯಾರ ಅವ್ರು ಏನೋ ಮತ್ತೆ ಎಲ್ಲರೂ ಪ್ರೀತಿ.
ಇನ್ನ ಇನ್ನ ಮತ್ತಾರ ಅಂತಂದ್ರನ.
ಹ್ಞೂ,
ಹ್ಞೂ
ಒಂದು ತಾಸಿನಾಗ ಮೈಸೂರು ಅದು ನೋಡಿ ಬಂದಾರ ಅಂತ ಅಂದಪ್ಪ.
ಹ್ಞೂ, ಮೈಸೂರಲ್ಲಿ ದೊಡ್ಡವ.
ಹಾಂ,
ಮೈಸೂರಲ್ಲಿ ಹೋಗಿದ್ದು ನಾವು. ಅತ್ತ ಕೇರಳ, ತಮಿಳ್ನಾಡು ಹೋಗಿದ್ವಿ, ಕನ್ಯಾಕುಮಾರಿ.
ಹ್ಞೂ, ಅಲ್ಲಿಗೂ ಇದೆಯಾ?
ಹ್ಞೂ, ಟ್ರೈನಿಗಾದ್ರೆ ಎರಡು ದಿವ್ಸ ಬೇಕು ಅದಕ್ಕೆ. ಕನ್ಯಾಕುಮಾರಿ ಹೋಗಕ್ಕೆ ಹನ್ನೆರಡು ತಾಸು ಅಂತೂ ಬೇಕು.
ಹಾಂ,
ಇದು ಒಂದು ಒಂದು ದೀಡ್ ತಾಸ್ನಾಗ ಹೋಗಿ ಇಳಿಸ್ತೈತಿ ವಿಮಾನ ಆದ್ರೆ.
ಹ್ಞೂ, ದೌಡ್ ಆಕೈತಿ.
ಹ್ಞೂ,
ಏನು ಆಗ ಮಗ ಹೋಗೋಣ ಅಂದದ್ನ.
ಮಗ ಹೋಗೋಣ ಅಂದಿದ್ದ. ಈಕಿದು ಭಾಳ ದಿವಸ ಆಗಿತ್ತು, ಶಿಲ್ಪಾನಾಗದು ಭಾಳ ದಿವಸ ಹತ್ಬೇಕು ಹತ್ಬೇಕಂತ. ಲಗ್ನ ಆದಾಗಿಂದ ಅಂತಿದ್ಲ, ಒಮ್ಮೆ ಹೋಗಿ ಬರೋಣ ಮಾಮ ಅಂತೇಳಿ.
ಎಷ್ಟು ಟಿಕೆಟ್ ಎಷ್ಟು ತೊಗೊಂತಾರ?
ಒಬ್ಬರಿಗೆ ಐದು ಸಾವಿರ ದೊಡ್ಡವ.
ಒಬ್ಬೊಬ್ಬರಿಗೆ? ಆ ಹುಡು ಹುಡುಗಿ ತೊಗೊಂತಾರ?
ಹುಡುಗರಿಗೆ ಆತ ಎಲ್ಲರಿಗೂ. ಹ್ಞೂ, ದೇಡ್ ವರ್ಷ ಮೇಲೆ ಹುದ್ದು ಹುಡುಗರಿಗೆಲ್ಲ ತೋತಾರ.
ಹ್ಞೂ,
ಒಂದು ದೇಡ್ ವರ್ಷದ ಮೇಲೆ ಇದ್ರಂದ್ರೆ ಟಿಕೆಟ್ ಕಂಪಲ್ಸರಿ.
ಹಾಂ ಹಾಂ, ನೋಡಿ ಎಷ್ಟು ಹೋಗ್ತದೆ?
ಇಪ್ಪತ್ತು ಸಾವಿರ ರೂಪಾಯಿ ಟಿಕೆಟ್ ಆತು.
ಇಪ್ಪತ್ತು ಸಾವಿರ ಹೋಗ್ತಾನ ಅದಕ್ಕೆ.
ಹ್ಞೂ,
ನೋಡಿ, ಆಗ ಎಲ್ಲರಿಗೆ ಆಕೈತೆ ನೋಡೋದು.
ದುಡಿದ್ರೆ ಹಾಂ
ಎಂಥ ಶ್ರೀಮಂತರು ಅಂದ್ರೆ ಯಾರು ಐತಿ ಬಂದಾರೆ.
ಆಗಿಲ್ಲ ಆಗಿಲ್ಲ. ನಮ್ಮೂರಾಗ ಯಾರು ಹತ್ತಿಲ್ಲ ಅವ್ರಿಗೆ.
ಹ್ಞೂ, ಅದು ಎಸ್ ಐತೆ ಬಿಡು.
ಎಲ್ಲ ಮೊಮ್ಮಗ ಅದು ಕಲ್ಗುಣ ಎಲ್ಲದ್ರಾಗ ಎಸ್ ಅದ.
ಹ್ಞೂ, ಎಸ್ ಎಸ್ ಐತದ. ಹ್ಞೂ, ಯಾಕಿಲ್ಲ ಬಿಡಪ್ಪ, ಸಾಕು. ಮಕ್ಳಿಗೆ ನೌಕರಿ ಬಂದ್ರೆ ಸಾಕು, ಮುಂದೆ ಸಲುತ್ತಾರೆ ಅವ್ರು ನಿಮ್ಮನ್ನು.
ಹ್ಞೂ,
ಹೆಂಗೆ ಹೇಳ್ಬೇಕು ಅದನ್ನ ಮುಂದಿಂದ.
ನಶೀಬ ಹೆಂಗೆ ಮುಂದಿಂದ ಮುಂದೆ.
ಈಗ ನಾವು ಮಾಡೋದು ಮಾಡ್ಬೇಕಾ, ಅವ್ರು ಅವ್ರಿಗೆ ಬಿಟ್ಟದ್ದು ಅದು ಮುಂದೆ.
ಹ್ಞೂ ಹ್ಞೂ
ನಾವೀಗ ಕಲಿಸ್ಬೇಕು, ಶಾಣ್ಯರು ಮಾಡ್ಬೇಕು ಅಂತೀವಿ.
ಹ್ಞೂ,
ಅವು ಮುಂದೆ ನಮ್ಮ ದೈವ ಅವು.
ಗೊತ್ತಾ ಶಿವರೆಲ್ಲ ಏಸ್ ದಿನ ಆತಿಲ್ ಬಂದ?
ಹದಿನೈದು ದಿನ ಇಲ್ಲಿ ಓದಿನಿ.
ಸಾಲ್ ಸೂಟಿ ಸಮ್ಮರ್ ಹಾಲಿಡೇ ಚಲೋ ಐತೆ ಬಿಡವ. ಹದಿನೈದು ದಿನ ಮೇವುಂಡಿ, ಹದಿನೈದು ದಿನ ಈ ಕಡೆ ದೊಡ್ಡಮ್ಮನೂರು. ಯಾರು ಜುಟ್ಲಾಕೊಂಡು ಭಾರಿ ಮಾಡ ನಿಮ್ಮ ದೊಡ್ಡಮ್ಮ. ಗೊತ್ತ ಸಿಕ್ಕಿಲ್ಲ ನನಗೆ ಈಕಿ, ನಾನು ಜೊತೆ ಮಾರತೀನಿ ದೊಡ್ಡವ.
ಹಾಂ, ಗೊತ್ತಿತ್ತು.
ಅದಕ್ಕೆ ನಿಮ್ಮ ಅಪ್ಪ ವಿಡಿಯೋ ಹಾಕ್ತೀನಿ ನಾನು. ಅದಕ್ಕೆ ಹಿಂಗದ ನೋಡ್ರಿ, ಆರಾಮದಾಳ, ಎತ್ತರಗಳ, ಎರಡು ಬ ಜುಟ್ಲ ಹಾಕೊಂಡಾಳ. ಎಲ್ಲೋಗಿದ್ರು ಆಡಾಕ? ಎಲ್ಲ ಮುಡ್ತಾರಕ್ಕೆ ಹೋಗಿದ್ರಿನ?
ಎಲ್ಲ ಗುಡಿ ಅಂತಲಿದ್ವಿ.
ಹ್ಞೂ, ಏನು ತಿನ್ನಾಕತ್ತೀರಿ?
ಕಡ್ಲೆವು.
ಕೈಲಿ ಹುರಿದಿದ್ವಾ? ಹಾಕೆ ಒಂದೆರಡು.
ಕೊಡಲ್ಲ.
ಇವನ್ ಯಾರು ಕಟ್ಕೊಟ್ರ? ಮನ್ಯಾಗ ಕಟ್ಕೊಟ್ರ ಅಂಗಡಿಯಾಗಿದ್ವಾ? ಇವ್ರು ನೋಡ್ರಿ, ಮನ್ಯಾಗ ಹುರಿದಿದ್ವು ಹಿಂಗೆ.
ಮನ್ಯಾಗ. ಹ್ಮ್.
ಹ್ಞೂ, ದೊಡ್ಡ ಮಾಡ್ಕೊಟ್ಟ ಹಿಂಗೆ.
ಪ್ರೀತು ಅಲ್ಲಿ ಯಾರ ತಿನ್ನಕ್ ಕುಂತಿದ್ರ, ಅಲ್ಲಿ ನೋಡಿ ಬಂದು ನನಗೂ ಅಂತ ಕುಂತನ ದೊಡ್ಡ ಅಮ್ಮ ಅದಾಳಲ್ಲ ಉರಿದ್ ಕೊಟ್ಲು.
ಹ್ಞೂ ಹ್ಞೂ ಹುರಿದು ಕೊಟ್ಲನಾ? ಅದಕ್ಕೆ ಬರ್ತೇನೆ ನೋಡಿ ಹೋಗೋಣ. ಮನು ತರ ಬಂದಾರ, ಮನು ತನು ಲೇ ಕಳ ಬಾಲೆ ಪ್ರೀತು.
ಬೇಸಿಲ್ಲ.
ಹ್ಞೂ, ಅದಕ್ಕೆ ಬೇಷ ಅಲ್ಲಿ ಬೇಕು ಕಲರ್ ಬಂದಾಳ.
ಹಾಂ.
ಹಾಯ್ ಪ್ರೀತು. ಏನವು ಕಾಳು ಎಣ್ಸಾಕತ್ತೀನ?
ಕಾಲು.
ಆರಾಮನುವ?
ಹ್ಮ್, ಆರಾಮದಿಪ್ಪ. ಆರಾಮದಿರ ನೀವು?
ಹ್ಞೂ, ನಾವು ಆರಾಮದೇವಿ.
ಯಾವಾಗ ಬಂದ್ರಿ ನೀವು?
ನಿನ್ನೆ ನಿನ್ನೆ ರಾತ್ರಿ ಬಂದ್ವಿ.
ನಿನ್ ರಾತ್ರಿ ಬಂದ್ರ? ಮಧ್ಯಾಹ್ನ ಫೋನ್ ಹಚ್ಚಿದ್ದೆ, ಆಕಿ ಎತ್ತಲಿಲ್ಲ ಆಕಿ.
ಹಾಂ, ಅಲ್ಲಿ ಸ್ವಲ್ಪ ಫೋನ್ ಮನೆ ಬಿಟ್ಟು ಹೋಗಿದ್ಲಿಕ್ಕೆ ಒಂದು ನಂದು ಅಷ್ಟು ತೊಗೊಂಡು ಹೋಗಿದ್ವಿ ನಮ್ಮ ಮುಂಡ್ರಿಗೆ.
ಹ್ಮ್.
ಹಂಗಾರೆ ಅದು ಮನ್ಯಾಗ ಇರ್ಬೇಕು.
ಮತ್ತೆ ಆಗಲ್ಲ ಹಚ್ಚದ ಕೇಳಿದ್ರೆ ಬಂದೀವಿ ಅಂತ ಬೆಳಗ್ಗೆನ ಹಚ್ಚಿದ್ದೆ ನಾನು, ಅವಾಗ ಹಚ್ಚಿದ್ಲ ಮಾಮ.
ಹ್ಞೂ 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 ಆರಾಮದಾರ.
ಮಾತಾಡಿ ನೋಡ್ರಿ, ಆರಾಮದಲ್ಲ?
ಹೆಂಗೆ ನಡೀತು ನಿಮ್ದು ಯೂಟ್ಯೂಬ್ ಚಾನಲ್?
ಏನಪ್ಪ, ಒಟ್ಟು ನಡ್ದೈತಿ, ನಡೆಸಿ.
ಹಾಂ
ಅದು ಅಷ್ಟೊಂದು ಅಷ್ಟು ಬೇಗ ಗೊತ್ತಾಗಂಗಿಲ್ಲಲ್ಲ.
ಹ್ಞೂ
ಸುಮ್ಮ ಒಂದೇನೋ ಮಾಡ್ಬೇಕು, ಮಾಡ್ ಮಾಡ ಅಂತಂದ್ರೆ ಉದಾ ಮಾಡಾಕತ್ತೀನಿ.
ಇವ್ರದ್ದು ಇನ್ನೊಂದು ಚಾನಲ್ ಐತಲ್ರಿ, ಮಾದೇವಿ ಹಳ್ಳಿ ಅಡುಗೆ ಮನೆ ಅಲ್ಲ, ಅದಕ್ಕೆ ಮಾದೇವಿ ಹಳ್ಳಿ ಮನೆ ಅಡುಗೆ ಮನೆ ಚಾನಲ್ ಐತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಜನ ಮಾಡಿರಿ, ಇನ್ನೊಂದು ಸ್ವಲ್ಪ ಜನ ಸಪೋರ್ಟ್ ಮಾಡಿರಿ. ಇದು ಶಿಲ್ಪಾರ ಹಾಕ ನೋಡ್ರಿ. ಅಚಾನಕಾಗಿ ಇವ್ರ ಊರಿಗೆ ಬಂದಿದ್ದೆ ನಾವು, ಯಾಕಂದ್ರೆ ನಮ್ಮ ಹಳೆಯನ ಗಾಡಿ ಇಲ್ಲೇ ಬಿಟ್ಟಿದ್ರಿ. ಅವ ನಾನು ಕುಡ್ಸಿ ಗಾಡಿ ಯಾಕೆ ಬಂದ್ವಿ ಶೀಘ್ರ.
ಹ್ಮ್. ಮತ್ತೆ ಗಾಡಿಲ್ ಬಸ್ ಜಗ್ಗಕ್ ಇರ್ತಾವ. ಇಲ್ಲಿ ಇಲ್ಲಿ ಅಲ್ಲಿ ಹೋಗ್ಲಿ ಏನು, ಇಲ್ಲಿ ನಮ್ಮೂರ್ ಕಡೆ ಅಂತ ಜಗ್ಗದ್ಲ
ಹ್ಞೂ ಮಾ ಹ್ಞೂ ಹೌದಾ, ಬಸ್ಸಿಗೆ ಅರ್ಧ ಟೈಮ್ ಕಾಯ್ಬೇಕಾಗತ್ತೆ, ಕೆಲ್ಸದೇನು ಭಾಳ ಆಗಂಗಿಲ್ಲ. ಆ ಹ್ಞೂ
ಅಂದ್ಲಕ್ಕಿ ಕಳ್ ಕಳ್ಸ ಅಂತಂದ್ಲ. ಹಂಗ ಬಂದ್ ತಗೊಂಡ್ ಹೋಗ, ಮತ್ತೆ ತಗೊಂಡ್ ಹೋಗೋರು ಯಾರಿಲ್ಲ ಅಲ್ಲಿ ಅಂತಂದ್ಲು.
ಹ್ಞೂ ಚಾ ಬಾರಿ ಆಗಿತ್ತಲ್ಲ ಎಮ್ಮೆ ಹಾಲಿಂದ ನಮ್ಮ ಚಾ.
ಹ್ಮ್, ಎಮ್ಮೆ ಎಮ್ಮೆ ಅಲ್ಲಿಂದ ನಿಮ್ ಚಾಪುಡಿ.
ಹೌದು, ಚಾ ಪುಡಿ ನಮ್ದು.
ಅಲ್ಲ, ಮನ್ ಶಿಲ್ಪ ಬರೋ ತಗೊಂಡಿದ್ಲಲ್ಲ, ಇದೇ ಇತ್ತದು ಚಾಪುಡಿ.
ಹಾಂ ಹಾಂ ಅದ ಅದಕ್ಕಂತ. ಹ್ಞೂ, ಚಲೋ ಆಯ್ತು.
ನಿಮ್ದು ಹೆಂಗ್ ನಡ್ದೈತಿ ಚಳಿಗಾಲ?
ನಮ್ಮ ಚಳಿಗಾಲ ಏನು ಚಲೋ ಬ್ಯಾಸ್ಗೆ ಇತ್ತು ನಮ್ದು ಇನ್ನು.
ಬ್ಯಾಸ್ಗಿತಿ.
ಬ್ಯಾಸಿಗೆ ಊರಾಗ ಆತ, ಈಗ ಮತ್ತೆ ಇಲ್ಲೊಂದು ಎಂಟು ದಿನ ಇದ್ದ ಆತಾಗ ಆಮೇಲೆ ಚಾಲು ಮಾಡ್ಬೇಕು ಮಳೆಗಾಲಕ್ಕೆ.
ಮತ್ತೆ ಹುಡ್ರು ಶಾಲೆ ಸುಟಿ ಇತ್ತು ಹೆಂಗ್?
ಹ್ಞೂ, ಈಗ ಬಿಟ್ರೆ ಮತ್ತೆ ಟೈಮೇ ಸಿಗಂಗಿಲ್ಲ ನಮಗೆ.
ಹ್ಮ್
ಈಗ ಅದು ಅದ್ರ ಸಂಬಂಧ ಇನ್ನೊಂದು ಎಂಟು ಆಟ ಎಂಟು ಹತ್ತು ದಿನ ಉಳಿತ ತನು ಬಾಕಿ ಆಗತ್ತ.
ಹ್ಮ್.
ಅಜ್ಜಿ ಊರಿಗೆ ಹೋಗೋಣ, ಅಜ್ಜಿ ಊರಿಗೆ ಅಂತಾರೆ.
ನಾ ಒಟ್ಟು ಭಾಳ ಈ ಕಡೆ ಎಳಿತಿರ್ತೈತೆ ಅಲ್ಲ.
ಹಾಂ ಹಾಂ ಪ್ರೀತಿನೂ ಭಾಳ ಹಚ್ಕೊಂಬಿಟ್ಟ ನೋಡು.
ಹ್ಮ್ ಹ್ಮ್
ಪ್ರೀತಿನ ಭಾಳ ಕೇಳ್ತಾನೆ, ಎಲ್ಲ ಹುಡುಗ್ರಾಗ ಪ್ರೀತಿನ ಕೇಳ್ತಾನೆ. ಅವ್ರ ಸಂಬಂಧ ಬರ್ಬೇಕಾತ್ ನಾವು.
ಇಲ್ಲ, ಅವನು ಬರೀ ಅವರೇ ಕೇಳ್ತಿರ್ತಾನ. ಆಕಿ ಒಟ್ಟ ಅದ್ಯಾಗ ಒಟ್ಟ ಸೈಕಲ್ ಕೊಡಂಗಿಲ್ಲ ನೋಡು. ಮೊನ್ನೆ ಅವ್ರು ಒಂದ್ ವಾರ ಇದ್ರಲ್ಲ, ಅವರ ಬುಕ್ ಮಾಡಿದ್ರ.
ಹ್ಞೂ
ಅವ್ರು ಸೈಕಲ್ ಬಿಟ್ಟೇ ಇಳ್ತಿದ್ಲ ಹುಡ್ರವು.
ಹ್ಞೂ
ಈಕಿ ಒಂದ್ ರೌಂಡ್ ಕೊಡಾಕ ಅದ್ ಇಳ್ಬಿಡು ನೀನು ಅಂತ ಹೇಳ್ತಾನ.
ಅದಕ್ಕೆ ಬರೀ ಎಲ್ಲಿ ಬೇಕು ಗೊತ್ತ ಸಿಗ್ಲಿಲ್ಲ ನನಗೆ.
ಗೊತ್ತಿರ್ಲಿಲ್ಲ.
ಅವರು ಯಾವಾಗ ಹಿಂಗೆ ಯಾರು ಜುಟ್ಲಾಗ್ಬೇಕು ಈಗ ಎಷ್ಟು ಚಂದ ಬಾಚಿ.
ಹ್ಮ್ ಮತ್ತೆ ಆಕಿ ಹಂಗಾಗಿ ಕರ್ಕೊಂಬಂದೆ. ಅಲ್ಲಿ ಬರೇ ಓಣೆ ಆಡಾಡ್ತಿಲ್ಲ ಆಕಿ.
ಸೊತಿ ಬೀಜ ಮಾಡತ್ತಾಳ್ರಿ. ಬ್ಯಾಸ್ಗಿ ಕೆಲಸ ಅವ್ರದ್ದು. ಎಷ್ಟು ಸೇರ್ ಮಾಡಿರಿ ನಂಗೆ? ಒಂದು ಸೇರ್ ಮಾಡಿಯಾ? ಎಷ್ಟು ದಿನ ಅದು ಮಾಡಾಕಂತ? ಎರಡು ದಿವಸ ಆತ. ಹಳ್ಳಿಯೊಳಗೆ ಬ್ಯಾಸ್ಗಿ ಕೆಲಸ ನೋಡ್ರಿ, ಟೈಮ್ ಪಾಸ್. ನೀನು ಮಾಡ್ತೀನ ಮದಕ? ನೀನು ಒಳಗೆ ಮಾಡ್ತಿದ್ದಿ?
ಮಾಡಾಕತ್ತಿದ್ದೆ.
ಹ್ಞೂ ಇಟ್ಟಾತ.
ಆತಿಟ್ಟ ಆತ್.
ನನಗೆ ಬರ್ರಿ ಹೋಗೋದು ಹೋಗೋಣಂತ ಊರಿಗೆ. ಬಾಯ್ ಬರೇ ಗೆಲೆ ಕಲರ್ ಹಂಗೆ ಬರೀ ಚಂದ ಬಿಳಿ ನಿಂದ ನವಿಲ್ ಕಲರ್.
ಇದಕ್ಕೆ ಸಣ್ಣಕೇನ ಅಂತ.
ಹಾಂ ಅಂದ್ರೆ ಅಷ್ಟು ಸಣ್ಣಕ್ಕೆ ಅದೀನಿ ನೋಡಿ ನೀನು.
ನಾ ಸಣ್ಣಕ್ಕಿಲ್ಲ, ನಾ ಸಣ್ಣ.
ಸಂತೂರ್ ಮಮ್ಮಿ ಎನ್ನಿ ಇಷ್ಟು ಎರಡು ದೊಡ್ಡ ಮಕ್ಕಳು ಅಂದ್ರೆ ಈಕೆ ಸಣ್ಣಕ್ಕೇನು ಅಂತಂತಾರೆ ರೀ ಇಲ್ಲಿ.
ಮನೆ ತೋರಿಸ್ತೀನಿ, ಅಲ್ಲಿ ಹೋಗಿ ಕೂಡ. ಏನ್ ಮಾಡ್ತಿ? ಎದಕ್ ಬರ?
ಅಂದ್ರೆ ಇವರು ಏರಿಯಾ ವೈಸ್ ಅಪರೂಪ ಒಂದೊಂದು ಸಲ ಬರ್ತಿರ್ತಾರಲ್ಲ, ಹಂಗಾಗಿ ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಸಣ್ಣಕ್ಕಿ.
ಹಾಂ,
ಹಾಂ
ಒಂದು ನಾಚ್ಕೊತಿರ್ತಾರ ಎಷ್ಟೋ ಜನ ಇದಾರ ಹಳ್ಳಿಯಾಗ ಕ್ಯಾಮ್ರಾಕ್ ನಾಚ್ಕೊಂಡು ಓಡೋರು, ಹಂಗ ಅವ್ರು ಓಡೋರು.
ನಾವು ಕಾಮನ ರೋಡ್ನಾಗ ಮಾತಾಡ್ಕೊಂತ ಹೊಂಟಿದ್ವಿ ರೀ. ಇಲ್ಲಿ ನಮ್ಗೆ ಗೊತ್ತಿದ್ದು ಹುಡುಗರ ಮನೆ ಮಗದು ಮೌನ ಓಡ ಆರಾಮ. ಹಾಂ ನಾವು ಇವ್ರ
ಈಗ ಹೊಂಟ ನೋಡ ನೋಡು.
ಹ್ಮ್, ಈಗ ಹೊಂಟದಲ್ಲ.
ಇಲ್ಲೇ ಅಂದ್ರೆ ಮನ್ಯಾಗ ಯಾರು ಕಾಣಿಸಿದ ನೋಡಪ್ಪ.
ಇಲ್ಲಿ ಅಜ್ಜ.
ಏನೇ ಹಾಕ್ತಿದ್ದಿಲ್ಲ ನಾವು ಇಲ್ಲಿ ಹುಡುಗರು ಹಂಗದವ್ರೆ. ಸಣ್ಣ ಸಣ್ಣ ಇದ್ದಾಗ ಇಲ್ಲಿ ನಾವು ಸೂಟಿ ಇದ್ದಾಗೆಲ್ಲ ಬಂದಾಗ ಇಲ್ಲಿ ಆಟ ಆಡ್ತಿರ್ತಾರೆ. ಈಗ ನೋಡೋಣ ಅಷ್ಟು ಮಜಾ ಮಾಡ್ತಾರೆ ಸ್ವಲ್ಪ.
ಚಂದ ಓಡೋದ್ರಲ್ಲ ಅವರು.
ಮತ್ತೆ ಹೊಳ್ಳಿ ನೋಡಕತ್ತಾರ ನಾವು ಮುಂದೆ ಒಂದ್ಮೇಲೆ.
ಪಾಪ ನೀ ಫೋನ್
ನಾ ಪಾಸ್ ಆದ್ಮೇಲೆ ಬರ್ತಾರ ಅವ್ರ ಹೊರಗೆ.
ಹಾಂ ಹಾಂ
ಬೀಳ್ಸೀನಿ, ನೀ ಫೋನ್ ಬೀಳ್ಸಿ.
ಬಿಡ್ಸಲ್ಲ ಅಳಪ್ಪ, ಕೈ ಹಿಡ್ಕೊಂಡಿನಿ ನೋಡಿ ಹೆಂಗೆ ಹೊಂಟಾರ ನೋಡ್ರಿ ಇವ್ರು. ಬಂದು ನೋಡ್ರಿ ಇವ್ರ ತವರ್ ಮನೆ. ಎಲ್ಲರೂ ಹೇಳ್ದಂಗೆ ತೆಂಗಿನ ಗಿಡ.
ನೋಡ್ರಿ ನಮ್ಮ ಮನಿ, ನಮ್ಮ ಮನಿ ಇದು ಮಟ್ಟಿಗೆ ಮಟ್ಟಿಗೆ ಬಂದೈತಿ ಪೂರ್ತಿ ಎಲ್ಲ ತೋರಿಸ್ಬಿಡ್ತೀನಿ ಬರ್ರಿ.
ಹಾಂ ಹೋದ್ರ ಬರ್ರಿ, ಹೋಮ್ ಟೂರ್ ಮಾಡ್ಬಿಡ್ತೇನೆ.
ಏ ಈ ಸದ್ಯ ಅಲ್ಲ, ಹೋಮ್ ಟೂರ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ.
ಎಲ್ಲೆಲ್ಲಿ ಏನೈತೆ ಅನ್ನೋ ಗೊತ್ತಿಲ್ಲ ನನಗೆ.
ಆದ್ರ ಮಣ್ಣು ಬಂದಾಗಿನ ಮನೆಗೂ ಈ ಮನೆಗೂ ಭಾಳ ವ್ಯತ್ಯಾಸ ಐತ್ರಿ.
ಹಾಂ ಭಾಳ ವ್ಯತ್ಯಾಸ ಐತಿ.
ಭಾಳ ಕೆಲಸ ನಡೆದ್ ಬಿಟ್ಟೈತಿ ಆಗಲೇ.
ಹ್ಞೂ
ಏನೇನು ಫಿನಿಶಿಂಗ್ ಬಂದೈತಿ, ಇನ್ನೊಂದು ತಿಂಗಳದಾಗ ಎಲ್ಲ ಮುಗಿತೈತಿ. ಈ ಸದ್ಯಕ್ಕೆ ಏನೇನು ಮಾಡ್ಯಾರ ತೋರಿಸ್ತೈತಿ ಬರ್ರಿ.
ಹ್ಞೂ ಮನೆಲ್ಲ ಕಂಬ ಇದ್ದಿದ್ದಿಲ್ಲ ರೀ, ಮ್ಯಾಲೆ ದಬಾಸ್ ಹಾಕಿದ್ದಿಲ್ಲ ದಬಾಸ್ ಈಗ ಹಾಕ್ಯಾರ್ರಿ.
ನಾವು ಮೇಲೆ ಏನೋ ಹಾಕಿದ್ದಿಲ್ಲ,
ಒಂದು ಕತ್ಲೈತೇನೆ ಚಲ್.
ಟಾರ್ಚ್ ಹಾಕ್ರಿ.
ಇಲ್ಲಿ ಇಲ್ಲಿ ಏನ್ ಮಾಡ್ತಿ? ಇಲ್ಲ.
ಅಲ್ಲಿ ನಿಮ್ಮ ಅಪ್ಪ ಕುಂದಿರ್ತೀನಿ.
ಯಾಕ್ಲೆ ಈಗ ನೋಡ್ರಿ ಅವ್ರ ಮಾವನ್ ಕೆಳಗತ್ತೀರಿ.
ಬಿಡ್ಲ, ಆಡಕ್ ಬಿಡು.
ಏ, ನೋ ಪರ್ಮಿಷನ್.
ಏ ಆಡ್ರಿಲ್ಲ, ಚೆಲ್ಲಿದ್ರೆ ಮಾಡಕ್ ಬರ್ತ.
ಆಡನ್ನ ಒಳ್ಳೆ ದೂರ ಮಾಡಕ್ ನೋಡ.
ಮಾಡ್ತಾರ ಸರ ಎದಕ್ಕೆ ಮತ್ತೆ ಅವ್ರನ್ನೆಲ್ಲರೂ ಕೈ ಕಟ್ಟೆ ಕೈ ಹಾಕಿ ಏನ್ ಮಾಡ್ಬೇಕು ಅವು?
ಹಾ,
ಅದಕ್ಕೆ
ಅದಕ್ಕೆ ಆತನ ಹೆಂಗ ನಮ್ಗೆ.
ಆಡ್ ಆಡ್.
ಬರ್ರಿ ನಮ್ಮ ಮನೆ ನೋಡ್ರಿ, ಒಳಗೆ ಎಂಟ್ರಿ ಅದೇ.
ಹ್ಞೂ
ಇಲ್ಲಿ ಮೇಲೆ ತೋರ್ಸ್ರಿ, ಮಡಿಗೆ ಮಡಿಗೆ ಹಾಕ್ಯಾರ ನೋಡ್ರಿ, ಏನ್ ಮಸ್ತ್ ಆಗೈತೆ ನಮ್ಮ ಮನೆ.
ವಾ ಹ್ಞೂ ಇವ್ರ ಮಮ್ಮಿದ ಸ್ಪೆಷಲ್ ರೀ.
ಮಮ್ಮಿ, ವಾಸನೆ
ಎಲ್ಲ ಕಡೆ ನೀವು ಸ್ಲ್ಯಾಬ್ ಕೇಳಿರ್ತೀರಿ, ಇವ್ರದ್ದು ಹಳಿಕ ಅಲ್ಲ. ಇವ್ರದ್ದು ಟ್ರೆಡಿಷ್ನಲ್ ಮಡಿಗೆ ನೋಡ್ರಿ. ಎಲ್ಲರೂ ಸ್ಲ್ಯಾಬ್ ಹಾಕಿದ್ರು, ಮಡಿಗೆ ಹಾಕ್ಯಾರು. ಭಾಳ ಅಂದ್ರೆ ಭಾಳ ಚಂದ ಕಾಣತೈತಿ. ನಿಮ್ಗೆ ಹೆಂಗೆ ಕಾಣಿಸ್ತೈತಿ ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿ ಹೇಳ್ರಿ. ಮಡಿಗೆ ಹಾಕಿಸಿ ಮೇಲ್ ಪಟಿಕಲ್ ಹಾಕಿ ಮತ್ತೆ ಸ್ಲ್ಯಾಬ್ ಮಾಡ್ಸ್ಯಾರಿ.
ಮ್ಯಾಗ
ಹ್ಞೂ
ತೋರಿಸ್ತೀನಿ ನಿಮ್ಮ ಮೇಲೆ ಹೆಂಗೈತೆ ಅಂತೇಳಿ. ಈ ಸದ್ಯಕ್ಕೆ ಮಾತ್ರ ಈ ತರ ಐತೆ ನೋಡ್ರಿ ಮಡಿಗೆ ಮನೆ, ಮಸ್ತ್ ಆಗೈತಿ. ಇಲ್ಲಿ ಎರಡು ಕಂಬ, ಅಲ್ಲಿ ಎರಡು ಕಂಬ ಕೂಡ್ತಾವ, ಇನ್ನು ಅಲ್ಲಿ ಎರಡು.
ಹ್ಞೂ
ಅದು ನಮ್ ಆ ಕಡೆ ತೋರ್ಸ್ರಿ, ಅಲ್ಲಿ
ಹ್ಞೂ
ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ ಅವ್ನು ನಿಂತಾನಲ್ರಿ, ಅಲ್ಲಿ ಮೇಲ್ ಬಾಕ್ಲ.
ಎಂಟ್ರೆನ್ಸ್ ಬಾಕಲ ಇನ್ನೂ ಅವ್ರು ಹಚ್ಚಿಲ್ಲ ರೀ, ಆರ್ಡ್ರ್ ಕೊಟ್ಟಾರ, ಇನ್ನೂ ಬಂದಿಲ್ಲ ಅದು.
ಇದು ಕಿಟಕಿ, ದೊಡ್ಡ ಕಿಟಕಿ ಈ ಕಡೆದು.
ಎಂಟ್ರ
ಹ್ಞೂ ಯಾವ್ದು ರೀ? ಹಾಂ, ಈ ಕಡೆ ಮೇನ್ ಡೋರ್ ಬಾಜು ದೊಡ್ಡ ಕಿಟಕಿ ಬಾಗ್ಲ ಎಲ್ಲ ಇನ್ನೂ ಬಂದಿಲ್ಲ ರೀ ಅವು.
ಇದು ಕಿಟಕಿ.
ಇನ್ನು ಎಮರ್ಜೆನ್ಸಿ ಮ್ಯಾಲೆ ದಬಾಸ್ ಹಾಕೋದೈತೆ ಮ್ಯಾಲೆ, ಅದನ್ನು ಹಾಕೊಂಡಾರ.
ಹ್ಮ್
ಅಜ್ಜಿಯು ಎಷ್ಟು ಕಿಲಿಕಿ ಮಾಮಿಸ್ತಾವ.
ಅಷ್ಟೇ ಮಕ್ಕ ತಗೋದಿಲ್ಲ ನಾವು ಹಬ್ಬ ಹೊಸ.
ಒಂದ
ಕ್ಯಾ ಇದು ಟಾಕಿ ಹೊರಗೆ ಇಲ್ಲೇ ಬದಿ ಹೊರಗಿನ ನಾನು ಇದನ್ನ
ಒಂದ
ಎಲ್ಲಿ ಇಡ್ಬೇಕು ಅದನ್ನ?
ನಾನು ಎಲ್ಲಿ ಮಾಡಿದೆ? ಇಲ್ಲಿ ಮ್ಯಾಲೆ ಇಡೋಣ ಎಲ್ಲಿ?
ಇಟ್ರೆಲ್ಲ ಸುಮ್ಮನೆ ಮಾಡ್ಬೇಕು ಅದನ್ನ.
ಬರ್ರಿ. ಇದು ಏನು ಇದು ಯಾವ ಪಡ್ಸಲ್ಲಿ ಬೇವ ಒಟ್ಟು ದೊಡ್ಡದು ಪಡ್ಸಲೆ ಮಾಡ್ಯಾರ ನೋಡ್ರಿ ಇವ್ರು.
ಅಲ್ಲೇ ನಿಮ್ಮ ಭದ್ರಿಕ ತಮ್ಮನ
ಇಲ್ಲಿಂದ ಇಲ್ಲಿವರೆಗೆ ಪಡ್ಸಲೆ ಐತಿ. ಅಷ್ಟು ಮಡಿಗೆ ಹಾಕೊಂಡ.
ಹೆಂಗಂತಂದ್ರೆ ಇಲ್ಲೇ ನಿಮ್ಮ ತಮ್ಮನ ಮದುಮಗನ ಮಾಡ್ತಾರೆ ನಾಳೆ.
ಹಾ
ಹಾಂ, ಅಲ್ಲಿ ಇಲ್ಲೇ.
ಮದುಮಗ ಮದುಮಗ ಸೆಂಟ್ರ್ ನಿಂತನ್ಲ ಅಲ್ಲಿ ಅಲ್ಲಿ
ಹಾ ಇಲ್ಲೆಲ್ಲ ಬೀಗರ್ ಕುಂದ್ರ.
ಹಾಂ, ಇದು ಅಂಕ್ ನಂಗೆ ಅಂಕ ಐತಲ್ಲ,
ಕುಂದ್ರಸದ ಅಂಕಣ. ಹಾಂ,
ನಾಲ್ಕು ಮೂರ ನಡು ಬರ್ತದೆ.
this is ಅಂಕಣ.
ಒಂದು ಅಂಕಣದಾಗ ಮದುಮಗಳು ಕುಂದಿರ್ತಾರೆ. ನಾವು ನಾಲ್ಕು ಮಂದಿ ಹಳೆಗಳು ಮತ್ತು ಹೆಣ್ಮಕ್ಳು ಇಲ್ಲಿ ಕುಂತ್ಕೊಂಡು ಹಾಡು ಆಡೋದು. ಮತ್ತು ನಾವೇ ಎಂಟು ಮಂದಿ ಅಕ್ಕಿವಲ್ಲ.
ಬೀಗರು ಬೇಡ ನಾನ ಬಂದ ಎಂಟು ಮಂದಿ ಸಾಕಲ್ಲ,
ಹಾಂ, ನಾವೇ ಎಂಟು ಮಂದಿ ಅಕ್ಕಿ, ನಮ್ಮ ಒಂದು ಎಂಟು ಮಕ್ಕಳು ಮನೆ ತುಂಬಿಡ್ತೈತಿ.
ಮುಗಿತಾಗ.
ಯಾಕಂದ್ರೆ ಹೆಣ್ಮಕ್ಳು ಭಾಳ ಮಂದಿ ಇದಾರಲ್ರಿ ಮನ್ಯಾಗ, ಹಾಗಾಗಿ ದೊಡ್ಡ ಹಾಲ್ ಬಿಟ್ಟಾರ್ರಿ, ದೊಡ್ಡ ಹಾಲು.
ಹಾಲ್ರಿ ಇದು ಸಣ್ಣ ಬೆಡ್ರೂಮ್ ಇದು. ಇದಕ್ಕೂ ಸಜ್ಜ ಕುಡ್ಸ್ಯಾರ ಮೇಲ್ ಮಡಿಗೆ.
ಇವೆಲ್ಲ ಮೊದಲು ಸಜ್ಜೆ ಇದ್ರಿಕಿಲ್ರಿ, ಸಜ್ಜೆ ಕೂಡಿಸ್ಯಾರ. ಮ ಎಲ್ಲಕ್ಕಿಂತ ಮಡಿಗೆನೇ ಭಾಳ ಚಂದ ಕಾಣತೈತಿ ನಮಗೆ.
ಮಡಿಗೆ ಚಂದಾಗಿದ್ದು ಚಂದ ಮಾಡ್ಯಾರ.
ಹ್ಞೂ ನಿಮ್ಗೆ ಹೆಂಗೆ ಕಾಣಿಸ್ತೈತಿ ಹೇಳ್ರಿ.
ಮತ್ತೆ ಇಲ್ಲಿಂದ ಬಂದ್ರ ಅಡಿಗೆ ಮನೆ ರೀ. ಈ ಕಡೆ ಇನ್ನೊಂದು ಬೆಡ್ರೂಮ್ ಐತೆ, ದೊಡ್ಡ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಅಂತೀವಲ್ಲ ಹಂಗ ದೊಡ್ಡ ಸೈಜ್ ಐತಿ ಅದಕ್ಕಿಂತ.
ಇದು ಎರಡನೇ ಬೆಡ್ರೂಮ್.
ನೆಕ್ಸ್ಟ್ ಇಲ್ಲಿ ಅಡಿಗೆ ಮನೆ.
ಈ ಅಡುಗೆ ಮನೆ ನೀವು ಇದಕ್ಕಿಂತ ಬಿಫೋರ್ ನೋಡಿರ್ತೀರಿ ಜಾತ್ರೆಯಾಗ, ಪ್ಲೇನ್ ಇತ್ತು ಅವಾಗ. ಈಗ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಡಿಸೈನ್ ಮಾಡ್ಯಾರ.
ಒಳಗ್ ಒಳಗ್ ತಗಡಿದ್ದು ರೀ, ಏನೇ ಇಲ್ಲ. ಈಗ ಕಟ್ಟಿಗೆ ಬಂದೈತಿ ಮನಿ.
ಮ್ಯಾಲಿಗೆ ಅವಾಗ ಹಿಂಗೆ ನೋಡ್ರಿ ಕಡ ಕರ್ರ ಒಳಗೆ ತಡ್ಕಂತಿದ್ವು.
ನಮ್ಮ ಮನೆ ಚಂದ ಆಗೈತೆ ಬಾಬಾ. ಇಲ್ಲಿ ಹೊಸಪೇಟೆ ಕೆಡ್ಸಿದ್ರಿ ಇದನ್ನ ಒಂದ್ ಅರ್ಧ ತೆಗೆದು ವಾಪಸ್ ಕಟ್ಟ್ಯಾರ. ಅಂದ್ರೆ ಇಷ್ಟಕ್ಕೆ ಮುಗ್ದಿತ್ತು ಇದು. ನಾಲ್ಕ ಕಲ್ಲಿದ್ದು ಮತ್ತೆ ಎರಡು ಕಲ್ಲು ಹೆಚ್ಚಿಗೆ ಹಾಕ್ಯಾರ, ಒಂದ್ ಕಲ್ಲು ಹೆಚ್ಚಿಗೆ ಹಾಕ್ಯಾರ. ಇಷ್ಟ ಐತಿ, ಚಂದ ಐತೆ ಮನಿ ಈ ತರ ಐತಿ.
ಬೆಳಕಂಡು ಹಿಂಗೆ ಆಗೈತೆ ನೋಡ್ರಿ, ಮಸ್ತ್ ಆಗೈತಿ.
ಹ್ಮ್ ಬೆಳಕಿಗೆ ಏನ್ ಕೊರತೆ ಇಲ್ಲ ಅಡಿಗೆ ಮನೆಗೆ.
ಹ್ಞೂ ಈ ಕಡೆ ದೇವ್ರ ಕೊಲೆ ರೀ.
ಇದ್ರಾಗ ಹಾ ಇಲ್ಲಿ ದೇವ್ರು ಮೊದ್ಲು ಹೆಂಗಿತ್ತ ಹಂಗ ಐತೆ ದೇವ್ರ ಕೋಲಿ.
ಹುಲಿಯ ಬಾಳಣ ಬಾಡಮ್ಮ ಬಡಿ ಬಂತೆ ಬಾಡಮ್ಮ.
ಈ ಕಡೆಗೆ ಬೆಳ್ಕೊಂಡಿಗೆ ಬಿಟ್ರ ಒಂದು.
ಹ್ಞೂ
ಅಷ್ಟೇ ಅಷ್ಟೇ ಅಷ್ಟೇ.
ಹೆಂಗೈತಿ ನಿಮ್ಗೆ ಹೆಂಗ ಅನಿಸ್ತು ಕಮೆಂಟ್ ಮಾಡ್ರಿ. ನಮ್ಗಂತೂ ಚಂದ ಅನ್ಸೈತಿ.
ಯಪ್ಪ, ಕೊನೆಗೆ ಹೋಗ್ಬೇಡ, ಕೊನೆಗೆ ಹೋಗ್ಬೇಡ.
ಕಣ್ಣಿಗೆ ಗೊತ್ತೈತೆ ನೋಡಿ.
ಇವು ಮಾಡಿ ತೋರಿಸ್ತಾವ.
ನಾನು ಕೂಡ ವಾರ ಮಾಡ್ತಾರೆ ಫೋನ್ ಹಚ್ಚಿ ಇದ್ರ ಒದರ್ಸ್ತಿರ್ತೀಯಲ್ಲ ಮೊನ್ನೆ ಆಕಿ ಬಂದಾಗ ಅಳಾಕ್ ಕುಂತಿದ್ನಲ್ಲ ನಾನು.
ನಿಂಗ್ ಶಕ್ತಿ ಇತ್ತಲ್ಲ ಶಕ್ತಿ.
ಎಷ್ಟು ದಿವಸ ಹರಕೆ ಹೊತ್ತು ಹೊಡ್ದೆ ಆಡ್ತಿದ್ದೆ ಯವ್ವ, ನಾನು ನಾಲ್ಕು ದಿವಸ ಹರಕೆ ಹೊತ್ತೀನಲ್ಲ ಯವ್ವ ನೀನು. ಅವರು ನನಗೆ ಇದ್ರಲ್ಲಕ್ಕಂತ ನಾವು ಒಬ್ಬ ಹುಟ್ಟ್ಯಾಳ ನನಗಂತ.
ನಾನಂದಿಲ್ಲ ಇದು.
ಹ್ಞೂ
ಅದ ಸಹಿ ನೀನು.
ಹ್ಞೂ
ಅಂತ
ಹತ್ತತ್ತ ಸರಿ
ಅದು ಸರಿ.
ಸ್ಪೆಷಲ್ ಇರ್ತಾವ ಮಕ್ಳು, ಸ್ಪೆಷಲ್ ಆಗಿ ಬಿಟ್ಟಿರ್ತಾವಲ್ಲ ಅವು, ಅವು ಸ್ಪೆಷಲ್ ಇರ್ತಾವ.
ಹ್ಞೂ
ಸ್ಪೆಷಲ್ ಇರ್ತ. ಈಗನೇ ಸ್ಪೆಷಲ್ ಅದ ಅಲ್ಲಿ, ಸ್ಪೆಷಲಾಗಿ ಹುಟ್ಟ.
ಹಾ
ಹ್ಞೂ ಸ್ಪೆಷಲಾಗಿ ಹುಟ್ಟ ಒಟ್ಟು ನಾನು ಅಳಿಸ್ತಾನಕಿ ಸಮಾಧಾನ.
ಅದಕ್ಕ ಹಂಗ ಹುಟ್ಟಿದ.
ಹ್ಞೂ ನೀವು ನಾ ಉಣ್ಣಂಗ ಆತ್ ನೀನು ಹಸಿದ.
ಹ್ಞೂ
ಇದ ಪೊಸಿಷನ್ ನಾಳೆ
ಹಾ, ನಮ್ಮ ಮನಿಗ್ ಬಂದ್ಮೇಲೆ ಹಿಂಗ ನೋಡ್ರಿ ನಾ ಇವನ ಮನಿಗ್ ಇಲ್ಲ ಇದಾದ್ರ ಅವಾಗ ಬೆನ್ನಾಗತ್ತ ಅಲ್ಲಿ ಕುಂದಿರ್ತೀವ ಅಂತ ನಾನು ಆ ಕಾಲಕ್ಕೆ ಕುಂದಿರ್ತೀನಿ.
ಅವ್ರವ ಅಲ್ಲೇ ಇಲ್ಲಿ. ಹಾಂ ಹಾಂ ಹಾಂ
ಅನ್ನ ಮಾತಾಡಕ್ ಬೇಸಾಗತ್ತ.
ನಾ ನಾಲ್ಕು ಮಂದಿ ಬರ್ತಾರೆ, ನಾಲ್ಕು ಕಪ್ ಕುಂದ್ರತೆ.
ನಾಲ್ಕು ಕಂಪು.
ನಾನು ನಡಿ ಒಲಿ ಮುಂದೆ ಕುಂದಿರ್ತೇನೆ, ಸುದ್ದಾಗತ್ತೆ.
ನೀ ಇಲ್ಲಿ ಕುಂದ್ರ, ನಾ ಅಲ್ಲಿ ಕುಂದಿರ್ತೀನಿ.
ನಾಲ್ಕು ಮಂದಿ ಕೂಡಿದಾಗ ಮತ್ತೆ ಎಲ್ಲರೂ ದುಡ್ಡು ಕುಂದ್ರಾಕ ಬೇಕು. ನಾವು ಒಳಗೆ ಕುಂದ್ರೆ ಒಳಗೆ ಕುಂದಿರ್ತಾರೆ, ನಾವು ಹೊರಗೆ ಕುಂದ್ರೆ ಹೊರಗೆ.
ಹ್ಞೂ
ಏನೋ ನೀವು ಫೋನಿನ ಕೆಲಸ ಇದ್ದಾಗ ಅಷ್ಟೇ ಹೊರಗೆ ಚಿಕ್ಕಿರಿ ನೀವು. ಇಷ್ಟು ಕೂಡಿದಾಗ ದುಡ್ಡುಗನ ಕುಂದಿರ್ತೀವಿ.
ಹಿಂಗದ ರೀ ಮನೆ ಮನೆ ಲೆಕ್ಕ ಮಾಡಿದ್ವಿ, ಇನ್ನೂ ಒಂದು ಎರಡರಿಂದ ಮೂರು ಲಕ್ಷ ಖರ್ಚು ಐತಿ.
ಯವ್ವ,
ಇದಿಷ್ಟು ರೊಕ್ಕ ಇಷ್ಟು ಖಾಲಿ ಮಾಡ್ಕೊಂಡು ರೊಕ್ಕ ಕೇಳಾಕತ್ತಾರ ಹಳ್ಯಾರ ನಮ್ಮಕ್ಕ. ಎಲ್ಲರೂ ಒಂದು ಸ್ವಲ್ಪ ಕೊಟ್ಟೆ.
ಏನು ಕೊಡ್ರಪ್ಪ, ಅಣ್ಣ ಬರ್ತೈತೆ.
ಏ ಇಲ್ಲಿ ಬಡ್ಸಿದ ಮಾಡದ.
ಹೆಂಗೆ ಮಾಡ್ತಾನ ದೇವರು.
ಹ್ಞೂ
ಇದ್ರ ಕೊಡ್ರಿ ಅಂತ ಕೇಳ್ಬೋದು. ಮತ್ತು ನೀವು ಇಲ್ಲಪ್ಪ ಅಂದ್ರೆ ನೀವಾರ ಏನು ಮಾಡ್ಬೇಕು?
ಹಾಂ
ದೇವರ ಆಟ ಎಲ್ಲೆಲ್ಲಿ ಸಾಧ್ಯ ಆಗತ್ತೆ ಅಲ್ಲಿ ಕೆತ್ತದ.
ಹ್ಞೂ ಹ್ಞೂ
ಕೇಳಿ ನಾವು ಬತ್ತಳೆ ನಾವು ಒಂದು ಕೇಳಿನಿ, ಆತು ಐವತ್ತು ಸಾವಿರ ಕೊಡ್ತೀವಿ ರೀ ಅಂದಾರ.
ಹ್ಞೂ
ಮತ್ತೆ ಒಬ್ಬತನ ತಾಕೊಂಡು ಐವತ್ತು ಕೇಳ್ದೆ. ಮತ್ತೆ ಮುಕ್ಕಿ ಬಂದ್ರೆ ಏನು ಒಂದು ಮುರೆ ಹೊಡೆಯೋದು ಮಾಡಿಬಿಡೋದು.
ಹ್ಞೂ
ಮತ್ತು ಈಗ ಒಳ್ಳೆ ತಲೆ ಇಟ್ಬಿಟ್ಟೀನಿ.
ಹ್ಞೂ
ಒಣಕಿ ಪೆಟ್ಟಿಗೆ ಹೆದ್ರಿದ್ರೆ ಅದಕ್ಕೂ ಹೊಂದಾಗಲ್ಲ ಈ ಬೀಸಿ.
ಅಲ್ಲಿಗೆ ಆರು ಏಳು ಲಕ್ಷನೇ ಖರ್ಚು ಮಾಡಿ ಇನ್ನೊಂದು ಮೂರ ಅಲ್ಲಿ ಕುತ್ತಿಗೆ ಬಂದೈತಿ, ಕುತ್ತಿ ದೇಹ ಎಲ್ಲ ಆಗೈತಿ, ಕು- ತಲೆ ಆಟ ಹೋದೈತಿ,
ಹ್ಞೂ ತಲೆ ಮಖ ಅಷ್ಟ ಉದುರೋದು ಈಗ.
ಮಕ ಅಟ್ಟ ಮಾರಿ ಮಾಡ್ಕೊಳೋದು ಅಷ್ಟೇ.
ಹಾಂ, ಬುನಾದಿಯಾಗಿದ್ದನ ಕ ಪಾದಲಿದ್ದನ ತಲೆ ಮಟನ ಬಂದೈತಿ. ಈಗ ಮಖ ತಲೆ ನಿಂತೈತಿ ಅದು. ನೋಡೋಣ.
ಅವಾಗ ನೋಡಿದ್ರಲ್ರಿ, ಆ ಹಾಲ್ನಾಗ ಕಟ್ಟಿಗೆ ಇಟ್ಟ ಭಾಳ ವರ್ಷ ಆಗಿತ್ತ. ಒಟ್ಟು ಕಡಿಗೆ ಕೆಡ್ತಾವ ಕಟ್ಟಿಗೆ ಕೆಡ್ತಾವ ಅಂತ ಚಲೋ ಮಾಡಿಲ್ಲ ನಮ್ಮ ಮನೆ ಸಣ್ಣಗೆ ಒಂದು ಎರಡು ಮೂರು ಲಕ್ಷದ ಮುಗಿಸ್ಬೇಕಂತೇಳಿ. ಅದೀಗ
ಮೂರು ಲಕ್ಷ ರೂಪಾಯಿ ಆದ್ರೆ ಮುಕ್ತಾಗ ದಾರಿಲ್ಲ.
ಮುಗಿಯಕ್ಕೆ ದಾರಿ ಇಲ್ಲ. ಯಾವ ಸಸ್ಯ ಐತ್ರಿ ಈಗ ಎಲ್ಲಾನ ಮೆಟಲ್ ದುಬಾರಿ ಐತಿ.
ಹ್ಞೂ, ಎಲ್ಲ ದುಬಾರಿ ಐತಿ ಬಿಡಯಪ್ಪ. ನನಗೆ ಕಟ್ಟಿಗೆ ತಂದು ಬಾಗ ಬಾಗಿಲು ಕಾದ ಕಟ್ಟಿಗೆ ಅವು ಇವು ಅಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಅದಾವ.
ಹ್ಞೂ ಇಷ್ಟಕ್ಕೆ ಏಳು ಬಾಗಲ ಏಳು ಕದ ರೀ. ಅದ್ರ ಮೇನ್ ಎಂಟ್ರೆನ್ಸ್ ಬಾಗಿಲ ದೊಡ್ಡದು ಹಚ್ಚಾಕತ್ತಾರ. ಮತ್ತು ಅದು ಅದ ಒಂದು ಇಪ್ಪತ್ತು ಮೂವತ್ತರ ತನಕ ಬರ್ತೈತಿ ಡಿಸೈನ್ ಕದ ಅಂತಂದ್ರೆ. ಇಪ್ಪತ್ತು ಬರ್ತಾವೆ ಮೂವತ್ತು ಬರ್ತಾವೆ ಗೊತ್ತಿಲ್ಲ.
ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತೈತೆ ಅದನ್ನ ಬಡಿಗೆ.
ಈಗ ತಮ್ಮ ದುಡಾಕತ್ತೆ ಅಂದಾಳ, ಅವಾಗಿನ ದುಡಿಮೆ ಇರ್ಲಿಲ್ಲ, ಈಗ ದುಡಿಮೆ ಐತಲ್ಲ.
ಹ್ಞೂ
ಹ್ಞೂ, ದುಡಿತೇವೆ ನಾವು, ಹೊಲಕ್ಕೆ ಮಾಡಕ್ಕೆ ಬೇಕಲ್ಲ.
ಹ್ಮ್
ಈಗ ಮತ್ತು ತಮ್ಮ ದುಡಿದ್ದು ಹೊಲ ಹರಗಿಸೋಕೆ ಬೀಜ ಬಾಡಿಗೆ ಅವೆಲ್ಲ ಕೊಡ್ತಾರೆ.
ಅದಕ್ ಮಾಡಿದ್ರ ಅದು ಹಿಂಗ ಬರ್ತೈತಿ.
ನಳ ಪೂರ ಇಲ್ಲ.
ಅಲ್ಲ, ಈಗ ಅದನ್ನ ಮಳೆ ಮುಂದೆ ಬೆಳಗಾಗ ಕೊಡ್ತೀನಪ್ಪ ಅಂತಂದು ಈಗ ಬಾಯಿ ಇಟ್ಟು ಬಿಡಲ್ಲಿ ಹುಟ್ಟಿದ್ರೆ ಮುಂದೆ ಹೊಲ್ದಂಗೆ ಪೀಕ್ ಬಂದಾಗ ಮಗ ದುಡ್ದಾಗೆಲ್ಲ ಕೊಟ್ಕೊಂತ ಹೋಗ್ತೀನಿ.
ಹ್ಮ್
ಈಗ ಆ ಧೈರ್ಯಕ್ಕೆ ನಾ ಕೇಳಲ್ಲ. ಈಗ ಹಿಂಗಾರಿ ಮುಂಗಾರಿ ಎರಡು ಪೀಕ್ ಬಂದ ಕಡೆಗೆ ಒಂದು ಎರಡು ಲಕ್ಷ ರೂಪಾಯಿ ಬರಲಿ, ಒಟ್ಟು ಸಾಲ ಹೊಕ್ಕಿರ್ತೈತಿ. ಒಂದು ಲಕ್ಷ ರೂಪಾಯಿ ಬ್ಯಾಂಕಿಗೆ ಕಟ್ಟಿದ್ರೆ ಅದ್ರ ಬಡ್ಡಿನ ಒಂದು ಲಕ್ಷ ರೂಪಾಯಾಗ ಸಾಲ ತಂದು ಮತ್ತೆ ಮಗ ದುಡ್ದಾಗೆಲ್ಲ ಕಟ್ಕೊಂತ ಹೋಗೋಲ್ಲಕ್ಕ ನನಗೈತಿ.
ಹ್ಮ್
ನಿಮ್ಮ ಒಂದು ಪ್ಲಾನ್, ನಿನ್ನ ಪ್ಲಾನ್ ಏನು?
ನಾನು ಅಷ್ಟು
ನಮ್ ಪ್ಲಾನ್ ಏನೈತಿ? ನಮ್ ಪ್ಲಾನ್ ನಮ್ಮ ನಮ್ಮ ನಮ್ ಜೀವನದ್ದು ನಮ್ ಪ್ಲಾನ್ ಇರ್ತೈತಿ, ಅವ್ರದ್ದು
ಮಣ್ಣು ಮಾಮ ಅದಾನ
ನಮ್ಮ
ಅವ್ರದ್ದು ಇರ್ತೈತಿ.
ಇಲ್ಲ.
ಜೀವನದ ನಾ ಇದ್ದಿದ್ದು ಅದಕ್ಕೆ ಯಾವ್ದು ಮಾಡೈತಿ ನಾನು.
ಪಪ್ಪ ಹೇಳೋಗ.
ಅಜ್ಜಿ ಮಮ್ಮಿ ತಕ್ಷಣ ತುಂಟ್ಯಾವಲ್ಲ.
ಮತ್ತು ಈ ಮಗನ ಧೈರ್ಯ ಮ್ಯಾಗ.
ಈಗ ನೋಡ್ರಿ ನಾವು ಟೆರೆಸ್ ಮೇಲೆ ಬಂದೀವಿ. ಇದು ಭಾಳ ಅಂದ್ರೆ ಭಾಳ ಆಸೆ ಕನಸು ನಮ್ದು. ನಮ್ಮ ಮನೆ ಇದು ಸ್ಲ್ಯಾಬ್ ಹಾಕ್ಬೇಕು, ಸ್ಲ್ಯಾಬ್ ಹಾಕ್ಬೇಕು.
ಹ್ಞೂ ಹ್ಞೂ
ಪಾಪ ಎಲ್ಲ ಸಿಮೆಂಟ್ ಎಲ್ಲ ಬೀಳ್ಸಿದೆ.
ಹಾಂ, ಇರಲಿ, ಏನಾಗಲ್ಲ.
ಒಳಗೆ ಅಷ್ಟು ಗೊತ್ತಾಗಲ್ಲ ಎಷ್ಟು ದೊಡ್ಡದೈತಿ ಅಂತ ಹೇಳಿ, ಮೇಲ್ ಗೊತ್ತಾಗತ್ತ.
ಹಾಂ
ದೊಡ್ಡದೈತಿ ನೋಡ್ರಿ ಮನೆ.
ಹ್ಞೂ
ಸ್ಲ್ಯಾಬು ಎಲ್ಲ ಈಗ ಈಗ ಒಂದು ವಾರ ಆತು ಹಾಕಿಸಿದ್ರು.
ಹ್ಞೂ
ನೀರು ನಿಲ್ಸ್ಯಾರ ಕ್ಯೂರಿಂಗಿಗೆ. ಒಂದು ಬೆಳ್ಕಂಡಿ, ನಾವು ಕಡೆ ಬೆಳ್ಕಂಡಿ ಅಂತೀವಿ, ನೀವೇನಂತ ಗೊತ್ತಿಲ್ಲ. ಎರಡು ಬೆಳ್ಕಂಡಿ. ಅದು ಬಾತ್ರೂಮ್ ಅಲ್ಲೆಲ್ಲ ಬಾತ್ರೂಮ್ಗೆ.
ಹ್ಞೂ ಹ್ಞೂ
ಇದು ಹಾಲ್ ರೀ, ರೂಮ್ ಹಾಲ್ ಇದು ರೂಮು.
ಹಾಂ
ರೂಮ್
ಇದು ಬೆಡ್ರೂಮ್ ಇಲ್ರಿ, ಇದು ಅಡ್ಗೆ ಮನೆ.
ಇದು ಬೆಡ್ರೂಮ,
ಅದು ಬಿಟ್ಟು
ಅಲ್ಲ ಇದು ಹಾ ಇದು ಸಣ್ಣ ಬೆಡ್ರೂಮ್, ಇದು ಮಾಸ್ಟರ್ ಬೆಡ್ರೂಮ್ ಬೆಡ್ರೂಮ್ ಸಾರಿ.
ಎರಡು ಬೆಡ್ರೂಮ್, ಇದು ಬೆಡ್ರೂಮ್. ಹಾಂ,
ಇದು ಅಡುಗೆ ಮನೆ ಇದ್ರಿ.
ಸೆಂಟ್ರ್ ಅಡುಗೆ ಮನೆ ಇದೆ.
ಹಾಂ
ನಾನು ಬರ್ಲಿ ರೀ.
ಅಡುಗೆ ಮನೆ ಇದು. ಇದು ಬೆ ಹೊಕ್ಕಪಟ್ಟು ಬೆಳ್ ಇದು ಅಡುಗೆ ಮನೆ ಹೊಕ್ಕಪಟ್ಟು ಮಾಡಿರ್ತೀವಲ್ರಿ.
ಹಾಂ ಹ್ಞೂ
ಹಾಂ ಅದ್ರದ್ದು ಅದು ಹೊಕ್ಕಪಟ್ಟು ಅಂತೀವಿ, ಹೊಕ್ಕಪಟ್ಟು ಅಂತೀವಿ, ಏನೇನಾರ ಅಂತೀವಿ.
ಹೊಗಪಾಟ್ ಅಂತಾರೆ, ಏನಂತಾರೆ? ಹಾಂ ಹ್ಞೂ
ಆ ಕಡೆದವ್ರ ಮಂದಿ ಎಲ್ಲ ನೋಡಾಕತ್ತಾರ ನಾವು ಅದ್ರನ್ನ.
ಹೊಸ್ದಾಗಿ ಏನ ಆ ಕಡೆ ಮಂದಿ ನೋಡೋದು ನನಗೆ.
ಹಾಂ ನೋಡ್ರಿ ಫೋನೇ ನೋಡ್ತಿರ್ತಾರೆ.
ಅವ್ರು ಅಲ್ಲಿ ನೋಡ್ತಾರ ಫೋನ್ದಾಗ, ಇಲ್ಲಿ ನೋಡ್ಲಿಕ್ಕನ.
ಇಲ್ಲಿ ಲೈವ್ ನೋಡಾಕ್ತಿದ್ದೀವಿ ಇವತ್ತು.
ಹ್ಞೂ
ನಮ್ಮ ಅವ್ವ ದೊಡ್ಡ ಅತಿ ದೊಡ್ಡ ಆಸೆ ರೀ ಜೀವನದ್ದು, ಸ್ಲ್ಯಾಬ್ ಮಾಡ್ಕೋಬೇಕು, ಮನೆ ಗಟ್ಟಿ ಮಾಡ್ಕೋಬೇಕು ಅಂತ ಹೇಳಿ.
ಹ್ಞೂ
ಯಾಕಂದ್ರೆ ಮಳೆಗಾಲ ಬಂತಂದ್ರೆ ಬರೇ ಪುಟ್ಟಿ ಇಡೋದ ಕೆಲಸ
ಹ್ಞೂ ಹೇಳ್ಬೇಕ ಎಲ್ಲ ಕಡೆ ಒಂದು ಇಪ್ಪತ್ತು ಬುಟ್ಟಿ ಇಟ್ಕೊಂತ ಅದು ತುಂಬ ಚೆಲ್ಲೋದು.
ಮತ್ತು ಮುಂಜಾನೆ ಪೂರ್ತಿ ಚೆಲ್ಲೋದು, ಮತ್ತೆ ಒರ್ಸೋದು, ತೊಳೆಯೋದು, ಇದನ್ನ ಮಾಡ್ತಿದ್ವಿ.
ಹ್ಞೂ ಆ ಕಾ ಅನಸ್ ಕ ಏನು ಕನಸು ಆಸೆ ಈಡೇರಾಗತೈತಿ.
ಈಗ ಯಾವ್ದು
ನಿಮ್ಮ ಅವ್ವ ನೋಡ್ರೆ ಸರಿಗೆ ಬಿಟ್ಟಾಳ ಪೂರ್ತಿ.
ಮನೆ ಆಗತ್ಲೆ ಆಕಾರ ಆಕಾರ ಗೆಳಕಿ ಹೆಂಗಿದ್ಲ ಹೆಂಗ ನೋಡ್ರಿ. ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅಡ್ಡಾಡಿ ಅಡ್ಡಾಡಿ ಒಬ್ಬ ಟೆನ್ಷನ್ ಒಂದು.
ಅರ್ಧಂಬರ್ಧ ಟೆನ್ಷನ್.
ಆಮೇಲೆ ಒಬ್ಬಕ್ಕೆ ಒಬ್ಬಕ್ಕೆ ಅಲ್ರಿ, ಯಾರೂ ಇಲ್ಲ ಕೈಯಾಗ ಹೆಲ್ಪ್ ಮಾಡಾಕ.
ಹ್ಞೂ
ಯಾವ ಟೈಮ್ನಾಗ ಆಕಿ ಇಷ್ಟು ಕಷ್ಟಪಟ್ಟಿದ್ದಿಲ್ಲ. ನಾವೆಲ್ಲ ಮೂರ್ ಮೂರು ಬಡ್ಡಿಲ್ಲರ ಆದ್ರೂ ಇಷ್ಟು ಕಷ್ಟಪಟ್ಟಿದ್ದಿಲ್ಲ ಆಕಿ. ಈ ಮನೆಗೆ ಭಾಳ ಕಷ್ಟಪಟ್ಟು.
ಹ್ಞೂ ಹಾಂ, ಎಲ್ಲರೂ ಹೇಳ್ತಾರೆ ತೆಂಗಿನ ಗಿಡದ ಒಂದು ಹೇಳಿ.
ಹಾ ತೆಂಗಿನ ಗಿಡ ಕಟ್ಸ್ಲಿಲ್ರಿ ಕೊನೆಗೂ. ತೆಂಗಿನ ಗಿಡ
ನೀವೆಲ್ಲ ಹೇಳಿದ್ರಿ, ಕೆಲವು ಮಂದಿ ಕಟ್ಸ್ ಅಂತ ಹೇಳಿದ್ರಿ, ಕೆಲವು ಮಂದಿ ಕಡಿ ಅರ್ಧ ಫಿಫ್ಟಿ ಫಿಫ್ಟಿ ಹೇಳಿದ್ರಿ.
ಆಲ್ಮೋಸ್ಟ್ ಬ್ಯಾಡ್ ಅಂತಾನೆ ಹೇಳಿದಾರೆ ಜಾಸ್ತಿ
ಜಾಸ್ತಿ ಜನ ಬಿಟ್ಟಾರ ನೋಡ್ರಿ. ಅದಕ್ಕಂತ ಒಂದು ಹೋಲ್ ಮಾಡಿ ಕ್ಯಾಶ್ ಅದಕ್ಕೆ ಜಾಗ ಕೊಟ್ಟು.
ಬೆಳಕಲ್ಲ. ಮೇಲಿಂದ ನೋಡಿದ್ರೆ ಮನಿ ಒಳಗ ತೆಂಗಿನ ಗಿಡ ಆದಂಗ ಐತದ, ಅದ ಹೊರಗಿಂದ ನೋಡಿದ್ರೆ ಮನಿ ಮುಂದೆ ಐತದ.
ಹಾಂ, ಮನೆ ಒಳಗೆ ತೆಂಗಿನ.
ಎಲ್ಲರೂ ತೆಂಗಿನ ಗಿಡ ತೆಗಸ್ಬೇಕು ಬಾಗಲ ಮುಂದೆ ಆಗತ್ತಂದ್ರೆ. ಆದ್ರೆ ನಾವು ಇಪ್ಪತ್ತು ವರ್ಷಗಟ್ಟಲೆ ಕಷ್ಟಪಟ್ಟು ನನ್ನ ಮಗನ ಅಂದ, ನೀ ತೆಂಗಿನ ಗಿಡಕ್ಕೆ ತೆಗ್ಸಿದ್ರೆ ಮಾತ್ರ ಮನೆ ಹಾಕಿಸ್ಬೇಡ, ತೆಂಗಿನ ಗಿಡ ಇರಲಿ ಅನ್ನ.
ಹ್ಞೂ ಹ್ಞೂ
ಆಗಲ್ದ ತೋರಪ್ಪ ಅಂತಂದು ಬಿಟ್ಟು ನೋಡ್ರಿ. ಕೆಲವೊಂದು ಮಂದಿ ತೆಗಿಸ್ಬೇಕಂದ್ರೆ ನಾವು ಏನೋ ಇಪ್ಪತ್ತು ವರ್ಷ ಗಟ್ಟಲೆ ಬೆಳೆಸಿವಲ್ಲ, ಅದಕ್ಕೆ ಏನು ತೆಗಿಸ್ಬೇಕಂತಂದು ನನ್ನ ಮಗನ ಬೇಡ ಬೇಡ ನಿಮ್ಮ ಮನೆ ಕಟ್ಸೋದು ಬೇಡ ಅಂತಂದ.
ಹೆಂಗೈತಿ ಸ್ಲ್ಯಾಬ್ ಬೇಸ್ ನೋಡಿ.
ಹ್ಞೂ
ಮಸ್ತಾಗೈತಪ್ಪ.
ಅದಕ್ಕೆ ಯಾಕೆ ಬಿಡಪ್ಪ ನೀ
ಅಲ್ಲೇ ತಪ್ಪ ಆತು ಬಿಡ್ಬೇ ಅವು.
ಎಲ್ಲಿ?
ಹೇಳ್ದಂತ
ಈಗ
ಹಾ
ಆವಕತ್ತಂದು ತೆಂಗಿನ ಗಿಡ
ಹ್ಞೂ
ಏಳು ಇಂಚ್ ಬೀಳೈತಿ ಅಲ್ಲಿ,
ಬಿಟ್ಟು
ಹ್ಞೂ
ಹೌದನ?
ಏಳು ಇಂಚು.
ಅಷ್ಟಾನ.
ಚಲೋ ಅದ್ ಬಿಡ, ಚಂದ ಆಗೈತಿ. ಮನ್ಯಾಗ ಹಿಂಗೆ ಎಲ್ಲೂ ಕಟ್ಟಂಗಿಲ್ಲ ಮನೆ.
ಹಾ
ಗಿಡ ಒಳಗೆ ಮಾಡ್ಕೊಂಡು ಕಂಪೌಂಡ್ ಒಳಗೆ ಬಿಟ್ಟಿರ್ತಾರೆ, ನಿಮ್ಮ ಮನೆ ಒಳಗೆ ಬಿಟ್ಕೊಂಡ್ಬಿಟ್ಟಿರಿ.
ಅದ ಇದು ಅಲ್ಲೇ ದಪ್ಪ ಆತು.
ಮತ್ತೇನು ಮಾಡ್ಬೇಕು?
ಹ್ಞೂ
ಬರ್ಬರ್ತಾ ಆರು ಇಂಚು ಆರು ಇಂಚು
ಈ ಇನ್ಯಾರು ಬಂದ್ರು ನೋಡಿ ನಮ್ಮ ಮಾವಾರ.
ಹ್ಞೂ.
ಆರು ಇಲ್ಲಿ ಬಾ ತಡು ತುಳುವಾತು ಇಲ್ಲಿ.
ಹ್ಞೂ
ಇಲ್ಲಿ ಏನು ಮಾಡಿದ್ರೆ ಆ ನೀರು ಬರ್ತಿದ್ದಿಲ್ಲ.
ಹಿಂದಲೇ ರೋಡ್ ಬರುತ್ತಲ್ಲ.
ಎಷ್ಟು ಜನ ಬಂದಿದ್ರು ಮಾಡೋ?
ಒಂದು ಹದಿನೈದು ಮನೆ ಇದು ಮಿಷನ್ ರೀ.
ಹದಿನೈದು ಮಂದಿ.
ಹಾ, ಅದ ಕಾಂಕ್ರೀಟ್ ಮಿಷನ್.
ಹಾಂ ಹ್ಞೂ, ಮಿಷನ್ ಬಂದು.
ಹ್ಞೂ
ಹ್ಞೂ ನಾಲ್ಕು ಕಿಲೋ ಪಲಾವ್ ಮಾಡ್ಸೇನೆ ಸಾವಿರ ರೂಪಾಯಿ ಕೊಟ್ಟು ಪುಣ್ಯಾತ್ಮ. ಅದು ನೋಡ್ರಿ ಮನೆ ಮಾಡ್ಯಾರಲ್ಲ.
ಯಾರ?
ಹಾಂ.
ತರಕಾರಿ ಇದ್ದಿಲ್ಲ ಮನ್ಯಾಗ ಅವತ್ತು. ಈ ತಾಯಿ ಅಲ್ಲೇ ಮಾಡ್ಸಂಬಿಡು.
ಏಯ್ ಬೇಷ್ ಅದ್ ಬಿಡು, ಮಾಡ್ಸಿದ್ದು ಹೊರಗ.
ಹೊರಗೆ ಮ ಎಷ್ಟು ನಾಲ್ಕು ನಾಲ್ಕು ಕೆ ಜಿ ಐದು ಕೆ ಜಿ ಮಾ ಪಲಾವ್?
ಆಕೆ ಮಾಡ್ಸ್ಬಿಡು. ನಾಲ್ಕು ಕೆ ಜಿ ಉಳಿತೇವೆ ರಾತ್ರಿ ಅದನ್ನ ಉಂಡಿವಿ.
ನಾಲ್ಕು ಕೆ ಜಿ ಪಲಾವ್ ಮಾಡಿಸಿದ್ರಿ. ಹಾಂ ಹಾಂ
ಅವ್ರು ಉಪ್ಪಿನಕಾಯಿ ಡಬ್ಬಿ ತಂದಿದ್ನ ದುರ್ಗನ ಗುಡಿಯಾಗಿದ್ದಾನೆ.
ಹಾ.
ಹಾಂ
ಆಕೆ ಬಡ್ದು ಇಲ್ಲಿ ಕೊಟ್ಕೊಂಡು ಕೂಳು
ಹಾಂ
ಮತ್ತೆ ಈಗ ಅಂಗಡಿ ಮಾಡಕ್ ಬಂದ್ರೆ ಎಲ್ಲಾದ್ರೂ
ಬಿಡ್ತೀವಿ ಉಣ್ಲಿ.
ಎಲ್ಲಾರು ಮಾಡಿಸ್ತಾರೆ ಶಿರಾ ಉಪ್ಪಿಟ್ಟು, ಪಲಾವ್, ಅನ್ನ
ಮತ್ತು
ಆದ್ರಪ್ಪ
ಸಾರು.
ಹಾಂ ಅಂದ ಬಂದು
ಅದು ಲೇಟ್ ಆಗಿಬಿಡ್ತು.
ಹ್ಞೂ ಹ್ಞೂ
ಹೆಂಗೆ ಲೇಟ್ ಅಂದ್ರೆ ಇದು ದೌಡ್
ಶೀರಾ ಮಾಡ್ಸೋಣ ಅಂದೆ ಅಂದ.
ಹ್ಞೂ
ಹೊಂದಿಸ್ಲಿಲ್ಲ ಅವರು.
ನಾನೇ ಮಾಡ್ಸಂದ ಅತ್ತ
ಹ್ಮ್.
ಊಟದ ಟೈಮ್
ಅಂದ.
ಮನ್ಯಾಗ ಮಾಡಿದ್ರೆ ಮನ್ಯಾಗ ಮಾಡ್ಬೋದು, ಇವನ್ನೆಲ್ಲ ಹೊರಗೆ ಮಾಡ್ಸೋ ಚಲೋ.
ಅಲ್ಲ, ಅದು ಒಲಿನ ಇಲ್ಲಲ್ಲ ಅಲ್ಲಿ.
ಹಾಂ
ಅಲ್ಲಿ ಏನು ಪೇಚಾಡ್ತಾಳೆ ಆಕಿ ಅಂಗಡಿ ಹೇಳಂಬಿಡ ಅನ್ನ ಐತೆ. ಮಜಾಕ್ ಬಂದ್ರೆ ಏನು ಮಾಡಿ ತರ್ತಿದ್ದೆ. ಈಕಿ ಪೇಚಾಡ್ತಾಳೆ ಬಿಡು ಬ್ಯಾಡ ಇಲ್ಲಿ ಅಂತಂದು
ಫೋನ್ ಹಾಕಿ ಬಂದ ಆ ಕಾಕ ಬಂದಿರ್ತದೆ.
ಬಂದು ಮತ್ತೆ ಆಕೆ ಪೂಜೆ ಮಾಡ್ತೀವಿ.
ಬಾ ಪೂಜೆ.
ಮಗ್ಳು ಯಾಕೆ ಇವ್ರ ದೊಡ್ಡ ಮಗಳು ಎಮರ್ಜೆನ್ಸಿ ಆಕಿನ ಬಂದು ಹೆಲ್ಪ್ ಮಾಡೋದು.
ಅವು
ಮತ್ತೆ
ಆಕಿ
ನಿಂಬೆಹಣ್ಣು ಇದು
ಅವ್ರಕ ಆಸರು.
ಅಂತೂ ಬಿಡುಗಡೆ ಆಗಲ್ಲ, ಮಕ್ಳು ಇರ್ತಾವ.
ಇದು ಮೊದಲು ಕೊಡ್ದ ನೀರು ತೊಗೊಂಡು ಹೋಗಿ ಐದು ನಿಂಬೆಹಣ್ಣು ಮೂಲಿಗಿಟ್ಟು.